ಜನಸಂಖ್ಯೆ ಏನಾದರೂ ಗೊತ್ತಾಗುತ್ತೆ?
ನಮ್ಮ ರಾಜ್ಯದಲ್ಲಿ 40 ಲಕ್ಷ ಇದೆ. ಶೆಡ್ಯೂಲ್ಡ್ ಕಾಸ್ಟ್ನಲ್ಲೇ ಹೈಯೆಸ್ಟ್ ಜನಸಂಖ್ಯೆ ಮಾದಿಗರು ಇರೋದು. ಆಮೇಲೆ ಅಷ್ಟೇ ಹೈಯೆಸ್ಟಾಗಿ ಅತ್ಯಂತ ಹಿಂದುಳಿದವರು ಮಾದಿಗರು. ಈ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲಿರ್ತಕ್ಕಂಥವ್ರನ್ನ ಹೋಲಿಸಿದರೆ ಏನು 101 ಜಾತಿಗಳಿದ್ದಾವೆ. ಆ ಜಾತಿಗಳಲ್ಲಿ ಭಾಳ ಜನ 101 ಜಾತಿ 101 ಜಾತಿ ಅಂತಾರೆ. ಅದಕ್ಕೆ ಅದರಲ್ಲಿ ಈ ವಲಯ ಸಂಬಂಧಿತ ಜಾತಿಗಳು ಅದರಲ್ಲೇ ಒಂದು 20 ಬಂದರೆ, ಮಾದಿಗ ಸಂಬಂಧಿತ ಜಾತಿಗಳು ಒಂದು 20 ಬರ್ತವೆ. ಈ ಬೋವಿಗೆ ಸಂಬಂಧಿತ ಜಾತಿಗಳು ಅವು ಕೂಡ ಒಂದು 10 ಬರ್ತವೆ. ಲಂಬಾಣಿ, ಕೊರಚ, ಕೊರ್ಮ ಇವೇ ಪ್ರಮುಖವಾದಂಥ ಜಾತಿಗಳು. ಇನ್ನು ಉಳಿಕೆದಂತೆ ನಿಮಗೆ ಗೊತ್ತಿರೋ ಹಾಗೆ ಸುಡುಗಾಡು ಸಿದ್ಧ, ಸಿಳ್ಳಿ ಖ್ಯಾತ, ಗೋಸಂಬೆ ಇಂಥವೆಲ್ಲ ಬೇರೆ ಬೇರೆ ಸಣ್ಣ ಸಣ್ಣ ಜಾತಿಗಳಿದ್ದಾವೆ. ಬುಡ್ಗ ಅಂತಂದೇಳಿ, ಆಮೇಲೆ ದೊಂಬರು ಅಂತಂದೇಳಿ, ಅವರೆಲ್ಲ ಅಲೆಮಾರಿ ಪಟ್ಟಿಯಲ್ಲಿರ್ತಕ್ಕಂಥವ್ರು. ಇವರೆಲ್ಲ ಸೇರಿ 101 ಜಾತಿಗಳಿದ್ದಾವೆ. 101 ಜಾತಿಗಳಲ್ಲಿ ನಾವೇ ಅತ್ಯಂತ ಹಿಂದುಳಿದವರು. ನಮಗಿಂತ ಹಿಂದುಳಿದವರು ಅಂದರೆ ಅವರು ಅಲೆಮಾರಿಗಳು.
ಸರ್, ಜಾಗ ಎಲ್ಲಿ ಕೇಳಿ ಸರ್, ಜಾಗ ಬೇಕು ಅಂತ.
ಬೆಂಗಳೂರು ದೇವನಹಳ್ಳಿ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಒಂದು ಹತ್ರ ಗುರುತಿಸಿದ್ದೀವಿ. ಒಂದು 20 ಎಕರೆ ಸಿಕ್ಕಿದೆ, ಅದನ್ನು ಕೇಳಿದ್ದೀವಿ.
ಸದಸ್ಯರು ಎಷ್ಟು ಜನ ಆದರು ಸರ್ ಈಗ?
ಹಾಂ
ಈಗ ಸದಸ್ಯತ್ವ ಅಭಿಯಾನಕ್ಕೆ ಸದಸ್ಯರು ಎಷ್ಟಾಗಿದ್ದಾರೆ ಈಗ?
ಹಾಂ ನಾವು ಕಳೆದ 3 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ವಿ. ಈಗಾಗಲೇ ಒಂದು ಸುಮಾರು ಒಂದು 50,000 ಆಗಿದೆಯಾ? 50,000ದವರೆಗೆ ಇದೆ ಈಗ. ಅದು ಆನ್ಲೈನ್ ಮೂಲಕನೂ ಇದು ಮಾಡಿದ್ದೀವಿ, ಆಮೇಲೆ ಆಫ್ಲೈನ್ ಕೈಯಲ್ಲೂ ಕೂಡ ಬರೆದು ಕೊಡೋ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ.
ಈಗ ಅಲೆಮಾರಿಗಳು ಕೇಸ್ ವಾಪಸ್ ಪಡೆಯಲು ಒಪ್ಕೊಂಡಿದ್ದಾರೆ ಸರ್?
ಅಲ್ಲ, ಅವ್ರನ್ನ ಅವರೇ ಮಾತುಕತೆ ಕರೆದಿದ್ದು, ಅವರೇ ಟೈಮ್ ಕೇಳಿದ್ರು ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕು ಅಂತೇಳಿ. ಆಗ ಮುಖ್ಯಮಂತ್ರಿಗಳು ಅವ್ರನ್ನ ಕರೆದು ಸಭೆ ಮಾಡಿದ್ದಾರೆ. ಸಭೆ ಮಾಡಿ ಆದಮೇಲೆ ಎಲ್ಲ ಸಾಧಕ ಬಾಧಕ ಯಾವ್ಯಾವ ಕಾರಣಕ್ಕೋಸ್ಕರ ನಿಮ್ಮನ್ನು ಕೈ ಬಿಡಲಾಯಿತು ಅನ್ನೋದೆಲ್ಲ ಹೇಳಿದ್ದಾರೆ. ಆಮೇಲೆ ಹೇಳಿ ಆದಮೇಲೆ ನಿಮಗೆ ಇಂಥವೆಲ್ಲ ಮಾಡಿಕೊಡ್ತೀವಿ, ಮುಂದಿನ ದಿನದಲ್ಲಿ ನಿಮಗೆ ಏನಾದರೂ ಮಾಡಿ 1% 1% ಮೀಸಲಾತಿ ಕೊಡ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅನ್ನೋ ಭರವಸೆಯನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ಕಾರಣದಿಂದ ಅವರು ಆಯಿತು ಅಂತಂದು ಹೇಳಿದ್ದಾರೆ. ನೀವು ವಾಪಸ್ ತಗೋಬೇಕು ಕೇಸು ಅಂತ ಅಲ್ಲೇ ಕೇಳಿದರು. ಅವರು ನಾವು ತಕ್ಕಂತೀವಿ ಅಂತ ಹೇಳಿದ್ದಾರೆ. ನಾವು ಶಿವಮೊಗ್ಗದಲ್ಲಿ ನಮ್ಮ ಮಾದಿಗ ಸಮುದಾಯದ ಒಂದು ಸಂಘಟನೆಗಾಗಿ ನಾನು ಮತ್ತು ಮಾಜಿ ಲೋಕಸಭಾ ಸದಸ್ಯರಾದಂಥ ಶ್ರೀ BN Chandrappa ಮತ್ತು ಕರ್ನಾಟಕ ಸರ್ಕಾರದ ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ GS ಮಂಜುನಾಥ್ರವರು ಬಂದಿದ್ದೀವಿ. ಇನ್ನು ಉಳಿದಂತೆ ಸ್ಥಳೀಯ ನಾಯಕರೆಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ.
ಈ ದಿನ ನಾವು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಾ ಇದ್ದೇವೆ. ನಮ್ಮ ಮಾದಿಗ ಸಮುದಾಯ ಅಸ್ಪೃಶ್ಯ ಸಮುದಾಯ, ತುಂಬ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಒಂದು ಸಮುದಾಯ. ಈ ಸಮುದಾಯವನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಲ ತುಂಬಿ ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ಇವತ್ತು ರಾಜ್ಯದಲ್ಲಿ ಮಾದರ ಮಹಾಸಭಾ ಅಂತಂದೇಳಿ ನಾವಿವತ್ತು ಸ್ಥಾಪನೆ ಮಾಡ್ಕೊಂಡಿದ್ದೀವಿ. ಅದರ ಅಧ್ಯಕ್ಷರು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂಥ ಕೇಂದ್ರದ ಮಾಜಿ ಸಚಿವರು, ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ KH ಮುನಿಯಪ್ಪನವರು ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಕಡೆ ಕೂಡ ನಮ್ಮ ಸಮುದಾಯದ ಸಂಘಟನೆ ಮತ್ತು ಮಾದಾರ ಮಹಾಸಭಾ ಅಂತ ಏನು ನಾವೇನು ಮಾಡಿದ್ವಿ ಅದರ ಒಂದು ಸದಸ್ಯತ್ವದ ಅಭಿಯಾನವನ್ನು ಕೂಡ ಮಾಡ್ತಾಯಿದ್ದೀವಿ, ಎಲ್ಲ ಸದಸ್ಯರಾಗಲಿ ಅಂತಂದೇಳಿ. ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಳ ಮೀಸಲಾತಿ ಜಾರಿಯಾಗಿದೆ. ಜಾರಿ ಮಾಡುವಲ್ಲಿ ಸ್ವಲ್ಪ ಏರುಪೇರು ಆಗಿದೆ. ಜೊತೆಗೆ ಕಾನೂನಾತ್ಮಕವಾಗಿ ಕೂಡ ತೊಡಕಾಗಿ ಇವತ್ತು ರಾಜ್ಯದ ಹೈಕೋರ್ಟ್ನಲ್ಲಿ ಒಂದು ತಡೆ ಆಜ್ಞೆಯೂ ಕೂಡ ಇದೆ. ಅದೇನಂತ ಹೇಳಿದರೆ, ನಾಗಮೋಹನ್ ದಾಸ್ರವರು ಕೊಟ್ಟಂಥ ವರದಿ ಪ್ರಕಾರ ಮಾಡಲಿಲ್ಲ ಸರ್ಕಾರ. ಅವ್ರು ಹೇಳಿದರು ಅಲೆಮಾರಿಗಳಿಗೆ 1%, ಅತ್ಯಂತ ದುರ್ಬಲರವರು, ಕೊನೆಯಾಗಿರ್ತಕ್ಕಂಥವ್ರು, ಯಾವುದೇ ಸವಲತ್ತನ್ನು ಪಡೀಲಿಕ್ಕೆ ಆಗದೇ ಇದ್ದಂಥ ಅಸ್ಪೃಶ್ಯ ಅಲೆಮಾರಿ ಸಮುದಾಯಕ್ಕೆ 1% ಕೊಡಬೇಕು ಅಂತೇಳಿ ಅವ್ರು ಶಿಫಾರಸು ಮಾಡಿದರು. ಅದನ್ನು ಸರ್ಕಾರ ಮಾಡಲಿಲ್ಲ. ಜೊತೆಗೆ ನಾವು ಅತ್ಯಂತ ದುರ್ಬಲರು, ಅತ್ಯಂತ ಅವಕಾಶ ವಂಚಿತರು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ 5% ಅಂತ 6% ಅಂತ ಕೊಟ್ಟರು. ಇನ್ನುಳಿದಂತೆ ಈ ವಲಯ ಮತ್ತು ಛಲವಾದಿ ಸಮುದಾಯಕ್ಕೆ ಅವರು 5% ಕೊಟ್ಟಿದ್ದರು. ನಮಗೆ 6, ಅವ್ರಿಗೆ 5. ಆಮೇಲೆ ಕೊರ್ಚ, ಕೊರ್ಮ ಈ ಸಮುದಾಯಗಳಿಗೆ 3% ಕೊಟ್ಟಿದ್ದರು. 1% ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಹೇಳಿ 4.75 ಲಕ್ಷ ಜನ ಬರ್ಸ್ಕೊಂಡಿದ್ರು. ಅವ್ರಿಗೆ 1% ಅಂತೇಳಿ ಕೊಟ್ಟಿದ್ದರು. ಆದರೆ ಸರ್ಕಾರ ಏನು ಮಾಡ್ತು ಅಂದರೆ, ಅಲೆಮಾರಿಗಳನ್ನ 1%ನ್ನು ಕಿತ್ತಾಕಿ ಅಲೆಮಾರಿಗಳನ್ನು ಈ ಬೋವಿ ಲಂಬಾಣಿಗಳ ಗುಂಪಿಗೆ ಸೇರಿಸಿ ಅವ್ರಿಗೆ 5% ಅಂತ ಮಾಡಿಬಿಟ್ರು. ಇನ್ನೊಂದು ಪರ್ಸೆಂಟ್ ಇದ್ದದ್ದನ್ನು ಅವರು ವಲಯ ಮತ್ತು ಛಲವಾದಿ ಸಮುದಾಯಕ್ಕೆ ಸೇರಿಸಿದರು. A, B, C ಅಂತ 3 ಕ್ಯಾಟಗರಿ ಆಗಿದೆ, ನಿಮ್ಗೆ ಗೊತ್ತಿದೆ. ಆ 3 ಕ್ಯಾಟಗರಿಗೆ 17% ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ. ಈ ಅಲೆಮಾರಿ ಸಮುದಾಯದವರು ನಮ್ಮನ್ನು ಕೈಬಿಟ್ಟರು, ನಮ್ಮನ್ನು ಕರ್ಕೊಂಡೋಗಿ ಅತ್ಯಂತ ದುರ್ಬಲರು ನಾವು, ನಮಗೆ ಪ್ರತ್ಯೇಕವಾಗಿಡ್ಬೇಕಾಯಿತು. ಮುಂದೆ ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲೇ ಸ್ವಲ್ಪ ಮುಂದುವರೆದಿರ್ತಕ್ಕಂಥ ಸಮುದಾಯದ ಜೊತೆಗೆ ನಮ್ಮನ್ನು ಸೇರಿಸಿದ್ದಾರೆ, ಅಲ್ಲಿ ನಮಗೇನು ಸಿಗಲ್ಲ, ಹೀಗಾಗಿ ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿನಲ್ಲಿ ಒಂದು ತಡೆಯಾಜ್ಞೆ ಇದೆ. ಮುಂದಿನ ಆದೇಶ ಆಗೋವರೆಗೂ ಕೂಡ ನೇಮಕಾತಿನ ಪ್ರಕ್ರಿಯೆ ಮುಂದುವರಿಸಿ, ಆದರೆ ಫಲಿತಾಂಶವನ್ನು ಪ್ರಕಟಿಸಬಾರ್ದು ಅಂತ ಹೇಳಿದ್ದಾರೆ. ಆಯ್ಕೆಯಾಗಿರೋ ಪಟ್ಟಿಯನ್ನು, ಆಯ್ಕೆಯಾದವರ ಪಟ್ಟಿಯನ್ನು ನೀವು ಪ್ರಕಟಿಸಬಾರ್ದು ಅಂತಂದು ಹೇಳಿದ್ದಾರೆ. ಅದು ಡಿಸೆಂಬರ್ 3ನೇ ತಾರೀಕು ಅದು ಕೇಸಿದೆ. ಅದರ ಮಧ್ಯದಲ್ಲಿ ಕರ್ನಾಟಕ ಸರ್ಕಾರ, ನಮ್ಮ ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಅಲೆಮಾರಿಗಳ ಜೊತೆಗೆ ಮಾತುಕತೆ ಮಾಡಿ ನಿಮಗೆ 1% ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಡ್ಜಸ್ಟ್ ಆಗಿ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನಿಮಗೆ ಒಂದು ಪ್ರತ್ಯೇಕವಾದಂಥ ಒಂದು ನಿಗಮ ಮಾಡಿಕೊಡ್ತೀವಿ, ಆಮೇಲೆ ಒಂದು ಪ್ಯಾಕೇಜು ಕೂಡ ಕೊಡ್ತೀವಿ, ಅದರಿಂದ ಕೇಸನ್ನು ನೀವು ವಾಪಸ್ ತಗೊಳ್ರಿ ಅಂತಂದು ಹೇಳಿದರು ಅವರು. ಅವ್ರು ಬಂದು ಇವ್ರು ಮಾತುಕತೆ ಮಾಡಿದಾಗ ಆಯಿತು ಅಂತ ಹೇಳಿದ್ದಾರೆ. ಅವ್ರು ಕೂಡಲೇ CM ಅವ್ರ ಹತ್ರ ಏನು ಮಾತು ಕೊಟ್ಟಿದ್ರೆ ಅಲೆಮಾರಿಗಳು, ಅದರಂತೆ ನೀವು ಹಾಕಿರೋ ಕೇಸನ್ನು ವಾಪಸ್ ತಗೋಬೇಕು ಅಂತಂದೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಮನವಿ ಮಾಡ್ತೀನಿ. ಆಮೇಲೆ ಇನ್ನು ಉಳಿದಿರತಕ್ಕಂಥ ಶೆಡ್ಯೂಲ್ಡ್ ಕಾಸ್ಟ್ನಲ್ಲೇ ಇರ್ತಕ್ಕಂಥ ಇತರ ಜಾತಿಯವರು ಈ ಒಳ ಮೀಸಲಾತಿ ಮುಂಚಿನಿಂದಲೂ ಕೂಡ ವಿರೋಧ ಮಾಡ್ಕೊಂತ ಬಂದಾರೆ. ಅವರು ಕೂಡ ಇದು ಸರಿ ಇಲ್ಲ ಅಂತಂದೇಳಿ ಅವರು ಕೂಡ ಕೋರ್ಟ್ಗೆ ಹೋಗಿದ್ದಾರೆ. ಅವ್ರದ್ದು ಕೂಡ ಒಂದು ಕೇಸ್ ನಡೀತಾ ಇದೆ. ಅದು ಏನಾಗುತ್ತೋ ಮುಂದೆ ನೋಡಬೇಕು. ಈ ಮಧ್ಯದಲ್ಲಿ
ಯಾರ್ದು ಸರ್? ಯಾರು ಇನ್ನೊಂದು ಕೇಸ್ ಯಾರು ಹಾಕಿದ್ದಾರೆ?
ಈ ಬೋವಿ ಲಂಬಾಣಿಗಳು ಏನೋ ಹಾಕಿದ್ದಾರೆ. ಈ ಒಳ ಮೀಸಲಾತಿ ವಿರೋಧವಾಗಿರ್ತಕ್ಕಂಥವ್ರು ಇದೇ ಗುಂಪಿನಲ್ಲಿರ್ತಕ್ಕಂಥವ್ರು, ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮತ್ತೊಂದು ಗುಂಪಿಗೆ ಸೇರಿರ್ತಕ್ಕಂಥವ್ರು ಹಾಕಿದ್ದಾರೆ, ಅವರು ಹಾಕಿದ್ದಾರೆ ಅಂತ ಹೇಳಿದೆ ನಾನು. ಆದರೆ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರೋದು ಅಂದರೆ ಅಲೆಮಾರಿದು ವಾಪಸ್ ತಕೊಂಡೆ ಅಂದರೆ ಅದು ಇನ್ನು ಉಳಿದವ್ರದ್ದು ಕೇಸ್ ನಿಲ್ಲಲ್ಲ ಅಂತ ನನಗೆ ಅನಿಸುತ್ತೆ. ಇದ್ರ ಮಧ್ಯದಲ್ಲಿ ಈಗ ಒಳ ಮೀಸಲಾತಿ ಆರಂಭ ಆಗಿದೆ ಶೈಕ್ಷಣಿಕ ಕ್ಷೇತ್ರದಲ್ಲಿ. ಈ MBBS ಮಾಡ್ಕೊಂಡಾದ್ಮೇಲೆ PG ಮಾಡ್ತಾರಲ್ಲ, MS ಮತ್ತು MD, ಈ ಸೀಟು ಹಂಚಿಕೆ ಪ್ರಕ್ರಿಯೆ ನಡೀತಾ ಇದೆ. ಅದು ನಮಗೆ ಸುಮಾರು ಒಂದು 100 ಚಿಲ್ಲರೆ, 100, 110 ಸೀಟನ್ನು ಸಿಗುತ್ತೆ. ಅಷ್ಟು ಜನ ನಮ್ಮಲ್ಲಿ ಎದಾರೋ ಇಲ್ಲ ಅನ್ನೋದು ಕೂಡ ನಮಗೆ ಆತಂಕಕಾರಿ.
ಅದು ಮೊದಲು ಆಗುತ್ತೆ. ಈಗ ಮುಂದಿನ ವಾರ ಯಾರ್ಯಾರು ಆಯ್ಕೆ ಆದರು ಅನ್ನೋದು ಆರಂಭದಲ್ಲಿ ಮೊದಲನೇ ಒಳ ಮೀಸಲಾತಿಯ ಫಲಾನುಭವಿಗಳು PG ಸ್ಟೂಡೆಂಟ್ಗಳಿಗೆ ಲಭಿಸುತ್ತೆ. ಅವ್ರು ಎಷ್ಟು ಜನಕ್ಕೆ ಸಿಕ್ಕಿದೆ ಅನ್ನೋದನ್ನು ಮುಂದಿನ ವಾರ CET ಅವರು ಅದನ್ನು ಇದನ್ನು ಮಾಡ್ತಾಯಿದ್ದಾರೆ. ಅವರು ಕರೆದಿದ್ದಾರೆ ವೆರಿಫಿಕೇಷನ್ಗೆ. ಆ ವೆರಿಫಿಕೇಷನ್ ಆದಮೇಲೆ ಗೊತ್ತಾಗುತ್ತೆ. ಅದೇ ಮೊದಲನೇ ಫಲಾನುಭವಿಗಳು ಅವರ ಆ PG ಸ್ಟೂಡೆಂಟ್ಗಳು ಹೊರ ಬರ್ತಾಯಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಈಗ ನಾವು ಎಲ್ಲ ಕಡೆಗೂ ಕೂಡ ರಾಜ್ಯದಲ್ಲಿ ಅವರದೇ ಆದಂಥ ಸಮುದಾಯಗಳ ಸಂಘಟನೆ ಇದೆ. ವೀರಶೈವ ಮಹಾಸಭಾ ಇದೆ, ಕುರುಬರ ಸಂಘ ಇದೆ, ಉಳಿದಂತೆ ಬೇರೆ ಬೇರೆ ಸಮುದಾಯದವರು ಕೂಡ ಆಯಾ ಸಮುದಾಯದ ಸಂಘಟನೆ ಮತ್ತು ಅವರ ಸಮುದಾಯದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ವೇದಿಕೆಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಮ್ಮದು ರಾಜ್ಯದಲ್ಲಿ ಒಂದು ವೇದಿಕೆ ಇರಲಿಲ್ಲ, ಒಂದು ಸಂಘ ಇರಲಿಲ್ಲ. ಈಗ ಮುನಿಯಪ್ಪನವರ ನೇತೃತ್ವದಲ್ಲಿ ನಾವು ಕರ್ನಾಟಕ ಮಾದಾರ ಮಹಾಸಭಾ ಅನ್ನು ಮಾಡ್ಕೊಂಡಿದ್ದೀವಿ. ಅದರ ಸದಸ್ಯರಾಗಲಿಕ್ಕೆ ಪ್ರಥಮವಾಗಿ ಪ್ರಾಥಮಿಕ ಸದಸ್ಯರಾಗಲಿಕ್ಕೆ 500 ರೂಪಾಯಿ ಇದು ಮಾಡಿದ್ದೀವಿ. ಮತ್ತು ಆಜೀವ ಸದಸ್ಯರಾಗಲಿಕ್ಕೆ 10,000 ರೂಪಾಯಿ ಇದೆ. ಮಹಾಪೋಷಕರಾಗ್ತಕ್ಕಂಥವ್ರಿಗೆ 1 ಲಕ್ಷ ಹಣವನ್ನು ನಾವು ನಿಗದಿ ಮಾಡಿದ್ದೇವೆ. ಇನ್ನು ಉಳಿದಂತೆ ಹಣ ಇದ್ದವರಿದ್ದರೆ ಇನ್ನೂ ಹೆಚ್ಚು ಹೆಚ್ಚು ಹಣ ಕೊಟ್ಟು ಆ ಒಂದು ಸಂಘಕ್ಕೆ, ಆ ಒಂದು ಮಹಾಸಭಾವನ್ನು ಬಲಪಡಿಸಬೇಕು. ಆ ಮಹಾಸಭಾದಿಂದ ನಾವು ಬೆಂಗಳೂರಿನಲ್ಲಿ ಒಂದು 25 ಎಕರೆ ಜಾಗ ಕೇಳಿದ್ದೀವಿ ಸರ್ಕಾರದಿಂದ. ಆ ಸರ್ಕಾರದಿಂದ ಜಾಗ ಮಂಜೂರಾದರೆ ನಾವು ರಾಜ್ಯದಲ್ಲಿರ್ತಕ್ಕಂಥ ಮಾದಿಗ ಬಹುಮುಖ ಪ್ರತಿಭೆಗಳಿದ್ದಾವೆ. ಅವರು KAS ಮಾಡ್ತಕ್ಕಂಥದ್ದು, IAS ಮಾಡ್ತಕ್ಕಂಥದ್ದು, ನೀಟು ಇನ್ನಿತರೆ ಕೋಚಿಂಗ್ ಕ್ಲಾಸ್ಗಳನ್ನು ತೆರೆದು ಅವ್ರನ್ನ ತರಬೇತಿಗೊಳಿಸಿ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವ್ರನ್ನ ಉತ್ತೀರ್ಣರನ್ನಾಗಿ ಮಾಡಿ ಅವರ ಒಂದು ಭವಿಷ್ಯಕ್ಕೆ ನಾಂದಿ ಹಾಡುವಂಥ ಭೂಮಿಕೆಯಾಗಿ ಈ ಒಂದು ಮಾದಿಗರ ಮಹಾಸಭಾ ಹೊರಬರ ಅಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಂದು ಮಹಾಸಭಾವನ್ನು ಮಾಡ್ಕೊಂಡಿದ್ದೀವಿ. ಕರ್ನಾಟಕ ಸರ್ಕಾರವು ಕೂಡ ಈಗಾಗಲೇ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇವೆ, ನೀವು ನಮಗೆ ಒಂದು 25 ಎಕರೆ ಜಾಗ ಕೊಡಬೇಕು, ಆಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು, ಹಾಸ್ಟೆಲ್ಗಳಿರ್ಬೋದು, ಕ್ಲಾಸ್ ರೂಮ್ಗಳಿರ್ಬೋದು, ಇತರೆ ಸೌಲಭ್ಯಗಳನ್ನು ಕಲ್ಪಿಸಿ ನಾವು ಕಟ್ಟಡ ಕಟ್ಟಲಿಕ್ಕೆ ನಮಗೂ ಕೂಡ ಒಂದು 50 ಕೋಟಿ ಸಹಾಯಧನ ಅನುದಾನವನ್ನು ನೀಡಬೇಕು ಅಂತೇಳಿ ನಾವು ಈಗಾಗಲೇ ಮನವಿ ಮಾಡ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಅದು ಪ್ರಗತಿಯಲ್ಲಿ ಬರುತ್ತೆ. ಈ ಕಾರಣದಿಂದ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ನಮ್ಮ ಯುವ ಪೀಳಿಗೆಗೆ ಮತ್ತು ನಮ್ಮ ಸಮುದಾಯಕ್ಕೆ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಈ ಪತ್ರಿಕಾಗೋಷ್ಠಿಯ ಮೂಲಕ ಅವರಿಗೆ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಇಚ್ಛೆಪಡ್ತಾಯಿದ್ದೀನಿ.
ಆರೋಪ
ಯಾವುದು?
ಬೆಂಗಳೂರಲ್ಲಿ ಏರ್ಪೋರ್ಟಲ್ಲಿ ಪ್ರಾರ್ಥನೆಗೆ ಸಂಬಂಧಿಸಿದಂತೆ ನಿಮ್ಮ ಹೇಳಿಕೆ.
ಏರ್ಪೋರ್ಟ್ ಸಮುದಾಯದ ಹಕ್ಕುಗಳ ಉಲ್ಲಂಘನೆ ಆಗಿದೆ ನಿಮ್ಮ ಹೇಳಿಕೆ ಅಂತ.
ನನ್ನ ಹೇಳಿಕೆಯಿಂದ ಇಲ್ಲಲ್ಲ, ಯಾವ ಉಲ್ಲಂಘನೆ ಆಗಿಲ್ಲಲ್ಲ. ಯಾರ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೂಡ ಉಲ್ಲಂಘನೆ ಮಾಡುವ ಪ್ರಶ್ನೆಯೇ ಇಲ್ಲ. ಆ ರೀತಿಯಾಗಿ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಧಾರ್ಮಿಕ ಕ್ಷೇತ್ರಕ್ಕೆ, ಎಲ್ಲ ಧರ್ಮೀಯರಿಗೆ ಅವರು ಬದುಕುವಂಥ, ಪ್ರಾರ್ಥನೆ ಮಾಡುವಂಥ, ಪೂಜಿಸುವಂಥ ಎಲ್ಲ ಅವಕಾಶಗಳನ್ನು ಆ ಒಂದು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಅವರದೇ ಆದಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯಕ್ಕೆ ಯಾವುದು ಧಕ್ಕೆ ಆಗಬಾರ್ದು.
ಈ ಕೊರಚ ಕುರ್ಮ ಸಮುದಾಯದ ಮುಖಂಡರ ಅಭಿಪ್ರಾಯ ಪಡೆಯದೆ ಏಕಪಕ್ಷೀಯವಾಗಿ ತಾವು ಹೋರಾಟ ಮಾಡಿದ್ರಿ ಅಂತ ಹೇಳಿ
ಯಾವ ಸರ್?
ಈ ಕೊರಚ ಕುರ್ಮ ಅವರ ಮುಖಂಡರ ಹೇಳಿಕೆ ಅಭಿಪ್ರಾಯ ಪಡೆಯದೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಂಡು ಪ್ರತಿಭಟನೆ ಮಾಡಿದ್ರಿ ನೀವು ಅಂತ.
ಹಾಂ, ನಾವು ಪ್ರತಿಭಟನೆ ಮಾಡಿಲ್ಲ. 35 ವರ್ಷದಿಂದ ಹೋರಾಟ ಮಾಡ್ತಿರೋದು.
ಅಂದ್ರೆ ಅವ್ರ ಮುಖಂಡರದ್ದು ಆರೋಪ ಅಂದ್ರೆ ಅವ್ರ ಅಭಿಪ್ರಾಯ ಪಡ್ಕೊಂಡಿಲ್ಲ ಅಂತ.
ನೋಡಿ, ಸದಾಶಿವ ಆಯೋಗ ಮಾಡಿದರು, ಅದರ ವರದಿನ ಅವರು ಒಪ್ಪಲಿಲ್ಲ. ಆಮೇಲಿದ್ದು ಅವ್ರನ್ನೆಲ್ಲರನ್ನೂ ಕರೆದು ಮುಖ್ಯಮಂತ್ರಿಗಳು ಮಾತನಾಡಿ ನಮ್ಮ ನಾಗಮೋಹನ್ ದಾಸ್ ಆಯೋಗನ ರಚನೆ ಮಾಡಿದ್ದು. ನಾಗಮೋಹನ್ ದಾಸ್ ಆಯೋಗ ಅದು ವರದಿನೂ ಕೂಡ ಅವ್ರು ಒಪ್ಪಲಿಲ್ಲ. ಒಟ್ಟಾರೆ ಅವ್ರಿಗೆ ಒಳ ಮೀಸಲಾತಿ ಆಗಬಾರ್ದು ಅನ್ನೋರಿಗೆ ಏನಾದ್ರೂ ಒಂದು ಹುಡುಕ್ತಾರೆ. ಅದ್ರ ಬಗ್ಗೆ ನಮಗೆ ಯಾಕೆ, ಅವ್ರಿಗೆ ಅವ್ರದ್ದೇ ಆದಂಥ ಸ್ವಾತಂತ್ರ್ಯ ಇದೆ. ಅವರ ಹಕ್ಕಿಗೋಸ್ಕರ ಅವರು ಹೋರಾಟ ಮಾಡಲಿ, ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡ್ತೀವಿ. ಏನೋ ನಮ್ಮ ಪುಣ್ಯ, ಸುಪ್ರೀಂ ಕೋರ್ಟು ಒಂದು ಐತಿಹಾಸಿಕವಾದಂಥ ಒಂದು ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಯುವಂಥ, ನೊಂದವರ ಕಣ್ಣೀರು ಒರೆಸುವಂತಹ ಈ ಒಂದು ಒಳ ಮೀಸಲಾತಿ ಯಾರಿಗೆ ದೊರಕಿಲ್ಲೋ ಎಲ್ಲರಿಗೂ ದೊರಿಬೇಕು ಅನ್ನೋ ಒಂದು ಸದುದ್ದೇಶದಿಂದ ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಎಂಬತಕ್ಕಂಥ ಒಂದು ಐತಿಹಾಸಿಕವಾದಂಥ ಒಂದು ತೀರ್ಪು ಬಂದದ್ದು ನಮ್ಮ ಮಾದಿಗರಿಗೆ ಸೌಭಾಗ್ಯ. ಅದು ನಾವು ಬದುಕ್ಬೋದು ಅನ್ನೋ ಒಂದು ಭರವಸೆ ಮೂಡಿಸ್ತು. ಅದ್ರ ಜೊತೆಗೆ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತನ್ನ ಚುನಾವಣೆ ಪ್ರಣಾಳಿಕೆಯಲ್ಲೇ ಹೇಳಿತ್ತು, ನಾವು ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿ ಜಾರಿ ತರ್ತೀವಿ ಅಂತ ಹೇಳಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.